ಕೊಲಂಬೋದಲ್ಲಿ ನಡೆದ ಅಂಧ ಮಹಿಳೆ ಟಿ20 ಕ್ರಿಕೆಟ್ ವಿಶ್ವಕಪ್ ಜಯಿಸಿದ ಭಾರತ ತಂಡದ ನಾಯಕಿ ಟಿಸಿ ದೀಪಿಕಾ ಅವರನ್ನು ಇಂದು ತುಮಕೂರಿನಲ್ಲಿ ಅಭಿನಂದಿಸಲಾಗುತ್ತಿದೆ. ಸಿರಾ ತಾಲೂಕಿನ ಗಡಿ ಭಾಗದ ಒಂದು ಕುಗ್ರಾಮ ಗೊಲ್ಲರಹಟ್ಟಿಯ ಬಡ ಕುಟುಂಬದ ಆಟಗಾರ್ತಿ ವಿಶ್ವಕಪ್ ವಿಜೇತರಾಗಿ ಇಡೀ ಭಾರತಕ್ಕೆ ಹೆಮ್ಮೆಯ ಸ್ಥಾನ ತಂದುಕೊಟ್ಟಿದ್ದಾರೆ. ತುಮಕೂರು ಜಿಲ್ಲೆಗೆ ಮಾತ್ರವಲ್ಲದೆ ಕರ್ನಾಟಕಕ್ಕೆ ಇದು ಹೆಮ್ಮೆಯ ವಿಷಯ. ಬಡ ಕುಟುಂಬದ ಹೆಣ್ಣು ಮಕ್ಕಳು ಮಾಡಿರುವ ಸಾಧನೆಯನ್ನ ನಾವೆಲ್ಲ ಸ್ಮರಿಸಿಕೊಳ್ಳಬೇಕಿದೆ ಎಂದು ಕಾಡುಗೊಲ್ಲರ ಮಹಿಳಾ ಸಂಘದ ತಾಲೂಕು ಕಾರ್ಯದರ್ಶಿ ಹಾಗೂ ಶಿಕ್ಷಕಿ ಚಾರುಮತಿ ಹೇಳಿದರು. ಚಳ್ಳಕೆರೆ ಕಾಡುಗೊಲ್ಲರ ಸಂಘ, ಕಾಡುಗೊಲ್ಲರ ಸರ್ಕಾರಿ ನೌಕರರ ಸಂಘ, ಗೊಲ್ಲರ ಮಹಿಳಾ ಸಂಘದಿಂದ ತುಮಕೂರು ನಗರದಲ್ಲಿ ನಡೆಯುತ್ತಿರುವ ವಿಶ್ವಕಪ್ ಜಯಿಸಿದ ಭಾರತ ತಂಡದ ನಾಯಕಿ ಟಿಸಿ ದೀಪಕ ರಾಜ್ಯ ಕಾಡುಗೊಲ್ಲರ ಸಂಘದಿಂದ ಹಮ್ಮಿಕೊಂಡಿದ್ದ ಸನ್ಮಾನ ಹಾಗೂ ಅಭಿನಂದನಾ ಕಾರ್ಯಕ್ರಮಕ್ಕೆ ಹೊರಟಂತಹ ಸಮಯದಲ್ಲಿ ಅವರು ಮಾತನಾಡಿದರು. ಬಡ ಕುಟುಂಬದಲ್ಲಿ ಜನಿಸಿದ ವಿಶ್ವಮಟ್ಟದ ಕೀರ್ತಿ ಪತಾಕೆ ಹಾರಿಸಿರುವ ಸಾಧಕಿ ದೀಪಿಕಾ ಅವರನ್ನ ಸಾಧನೆಯನ್ನ ಮೆಚ್ಚುವಂಥದ್ದು. ಇಂದಿನ ಪ್ರತಿಯೊಬ್ಬ ಯುವತಿಯರು ಇಂತಹ ಸಾಧಕಿಯ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದರು. ಈ ಸಮಯದಲ್ಲಿ ಕಾಡುಗೊಲ್ಲರ ಸಂಘದ ತಾಲೂಕು ಅಧ್ಯಕ್ಷರಾದ ಬೂದಿಹಳ್ಳಿ ರಾಜಣ್ಣ, ಕಾಡುಗೊಲ್ಲರ ಸಂಘದ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶ್ರೀಕಾಂತ್, ಸದಸ್ಯರು ಹಾಗೂ ಕಾಡುಗೊಲ್ಲರ ಮಹಿಳಾ ಸಂಘದ ಅಧ್ಯಕ್ಷರಾದ ಚಿತ್ರಾವತಿ ಹಾಗೂ ಪದಾಧಿಕಾರಿಗಳು ಸೇರಿದಂತೆ ಕಾಡುಗೊಲ್ಲರ ಸಂಘದ ಮುಖಂಡರು ಇದ್ದರು.
26ನೇ ಸಾಲಿನಲ್ಲಿ ನಮ್ಮ ಕಾಡುಗೊಲ್ಲ ಸಮುದಾಯದ ದೀಪಿಕಾ, ಶಿರಾ ತಾಲೂಕು, ಒಬ್ಬ ಹೆಣ್ಮಗಳು, ಅಂಧ ವಿದ್ಯಾರ್ಥಿನಿ. ಆ ಹೆಣ್ಮಗಳು ವಿಶ್ವಕಪ್ ಚಾಂಪಿಯನ್ಶಿಪ್ ಪಡೆದು ಈ ದಿನ ಅವಳಿಗೆ ನಾವು ಎಲ್ಲ ಗೊಲ್ಲ ಸಮುದಾಯದ ಎಲ್ಲ ನಮ್ಮ ರಾಜ್ಯಾದ್ಯಂತ ಎಲ್ಲ ಉನ್ನತ ಅಧಿಕಾರಿಗಳು ಮತ್ತು ಶಾಸಕರು, ನಮ್ಮ ಎಲ್ಲ ಮಹಿಳಾ ಸಂಘದಿಂದ, ಎಲ್ಲ ರಾಜ್ಯ ಕಾಡುಗೊಲ್ಲರ ಸಮಾಜದ ವತಿಯಿಂದ ಈ ದಿನ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡು ನಮ್ಮ ಚಳ್ಳಕೆರೆ ವತಿಯಿಂದ ಗೊಲ್ಲ ಸಮುದಾಯದ ಮಹಿಳಾ ಮಂಡಳಿಯಿಂದ 15 ಜನ ಹಾಗೂ ಎಲ್ಲ ನಮ್ಮ ಸಮಾಜದ ಮುಖಂಡರು, ಎಲ್ಲ ಅಧಿಕಾರಿಗಳು ಸೇರಿ ಇವತ್ತು ಆ ಒಂದು ಹೆಣ್ಮಕ್ಳಿಗೆ, ಅಂಧ ವಿದ್ಯಾರ್ಥಿನಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡು ಈ ದಿನ ನಾವು ಹೊರಟಿದ್ದೇವೆ. ಹೀಗೆ ನಮ್ಮ ಸಮಾಜದಲ್ಲಿ ಯಾರು ಕಡಿಮೆ ಇರಬಾರ್ದು. ಇವತ್ತಿನ ದಿನ ಹೆಣ್ಮಕ್ಳು ನಾವು ಎಲ್ಲ ವೃತ್ತಿಯಲ್ಲೂ ಮುಂದೆ ಬರಬೇಕು. ಅಂಧ ವಿದ್ಯಾರ್ಥಿನಿ ಆಗಿದ್ದು ಕೂಡ ಅವಳು ಹಿಂಜರಿಯದೆ ಒಂದು ಉನ್ನತ ಮಟ್ಟಕ್ಕೆ ಏರಿರೋದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. ಹೀಗೆ ಎಲ್ಲರನ್ನು ನಾವು ಒಂದು ಪ್ರೋತ್ಸಾಹವನ್ನ ನೀಡಿ ಎಲ್ಲ ವೃತ್ತಿಯಲ್ಲೂ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಯಾವುದೇ ಹಿಂಜರಿಬಾರ್ದು. ಸಮಾಜದಲ್ಲಿ ಉನ್ನತ ಹುದ್ದೆ.
ಏರ್ಬೇಕು. ಹೀಗೆ ನಾವು ಅವ್ರಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇರ್ಬೇಕಂತ ಹೇಳಿ ನಮ್ಮ ಸಮಾಜದ ಎಲ್ಲ ಮುಖಂಡರು ಇವತ್ತು ನಾವು ಭಾಗಿಯಾಗಿ ಆ ಒಂದು ಮಹಿಳೆಗೆ ಸನ್ಮಾನವನ್ನ ಹಮ್ಮಿಕೊಂಡಿದೀವಿ. ಎಲ್ಲರೂ ಸಮೇತ ಅವರಿಗೆ ಒಂದು ಇನ್ನೂ ಒಂದು ಉನ್ನತ ಹುದ್ದೆಗೆ ಏರ್ಲಿ ಅಂತ ಹೇಳಿ ಹಾರೈಸೋಣ.
ಚೇತನ ಆದ್ರೂ ಇವತ್ತು ಸಾಧನೆ ಮಾಡಿದರೆ ಮಹಿಳೆಯರಿಗೆ ಇವತ್ತು ಯಾವ ರೀತಿ ಒಂದು ಸ್ಥಾನಮಾನ ಗೊತ್ತಿದೆ ನಿಮಗೆ. ಅದರಲ್ಲೂ ಇವಾಗ ವಿಕಲಚೇತನಾಗಿ ಅದರಲ್ಲೂ ಗೊಲ್ಲ ಸಮುದಾಯದಲ್ಲಿ ಒಂದು ಸಾಧನೆ ಮಾಡಿರೋದು ಏನು ಅನಿಸುತ್ತೆ ನಿಮಗೆ?
ನಮ್ಗೆ ತುಂಬಾ ಖುಷಿ ಅನ್ಸುತ್ತೆ. ಯಾಕಂದ್ರೆ ಇವತ್ತು ನಾವು ಒಂದ್ ಕೈ ಕಳ್ಕೊಂಡಿದ್ವಿ, ಕಾಲ್ ಕಳ್ಕೊಂಡಿದ್ವಿ, ನಾವು ಅಂಧರು, ನಾವು ಈ ಕುರೂಪಿ ಆಗಿದ್ವಿ ನಾವು ಅಂತ ಹೇಳಿ ನಾವು ಮುಂದೆ ಬರೋದನ್ನ ನಿಲ್ಲಿಸಬಾರ್ದು. ತಂದೆ ತಾಯಿಗಳು ಅಷ್ಟೇ, ಅವ್ರಿಗೆ ಪ್ರೋತ್ಸಾಹ, ವಿಕಲಚೇತನ ಅಂತ ಹೇಳಿ ಅವರನ್ನ ನಾಲ್ಕು ಗೋಡೆ ಮಧ್ಯೆ ಕೂರಿಸ್ಬಾರ್ದು. ಅವ್ರಿಗೆ ಪ್ರೋತ್ಸಾಹವನ್ನ ನೀಡಬೇಕು. ಅವ್ರನ್ನ ನಾವು ಒಂದು ಗುರಿಯನ್ನ ಮುಟ್ಟೋ ತನಕ ಅವರ ಬೆನ್ನೆಲುಬಾಗಿರ್ಬೇಕು. ಇವತ್ತು ವಿಕಲಚೇತನ ಅನ್ನೋದು ಶಾಪ ಅಲ್ಲ, ಅದು.